ಹೋರಾಟಗಾರ ಭೃಂಗಿಮಠ ವಕೀಲರಿಗೆ ಕಲಬುರಗಿಯಲ್ಲಿ ಸನ್ಮಾನ. ಪರಿಶುದ್ಧ ಭಾವ ಸಮಾನತೆಯ ಸಮಾಜಕ್ಕೆ ಆಧ್ಯಾತ್ಮಿಕತೆ ಅಗತ್ಯ: ಭೃಂಗಿಮಠ. ಪರಿಶುದ್ಧ ಭಾವ ಸಮಾನತೆಯ ಸಮಾಜ ನಿರ್ಮಾಣವಾಗಬೇಕಾದರೆ ಆಧ್ಯಾತ್ಮಿಕ ಚಿಂತನ ಮಂಥನ ಇಂದಿನ ದಿನಮಾನಗಳಲ್ಲಿ ಅತಿ ಅಗತ್ಯವಾಗಿದೆ ಎಂದು ಹಿರಿಯ ವಕೀಲರಾದ ಖ್ಯಾತ ಹೋರಾಟಗಾರ ಮಲ್ಲಿಕಾರ್ಜುನ್ ಭೃಂಗಿಮಠ ಅವರು ಹೇಳಿದ್ದಾರೆ. ಅವರು ಅಮರಕಲಾ ಸಂಗೀತ ಸ್ಟುಡಿಯೋ ವೇದಿಕೆಯಲ್ಲಿ ನಡೆದ ಸಜ್ಜಲಗೂಡು ಶರಣಯ್ಯ ಚಿಂತನ ಮತ್ತು ಸಾಧಕರ ಸನ್ಮಾನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಜಾತ್ಯತೀತತೆ ಎಂದರೆ ಜಾತಿಗಳನ್ನು ಹಾಗೆಯೇ ಇಟ್ಟು ಹೊಂದಿಕೊಂಡು ಹೋಗುವುದು ಎಂದು ಅರ್ಥೈಸಬಹುದು. ಆದರೆ ಜಾತಿಗಳ ಅಸ್ತಿತ್ವಗಳನ್ನು ಹಾಗೆಯೇ ಇಟ್ಟು ಹೊಂದಿಕೊಂಡು ಹೋಗುವ ಜೀವನ ಮಾಡಬೇಕೆಂದು ಹೇಳಲಾಗಿದೆ. ಆದರೆ ಜಗದಾರಾಧ್ಯ ಜಗದ್ಗುರು ಪಂಚಾಚಾರ್ಯ ಬಸವಾದಿ ಶಿವಯೋಗಿ ಶಿವಶರಣರು ಸಂತರು ಜಾತಿ ಪದ್ಧತಿಯನ್ನ ಬೇರು ಸಹಿತ ಕಿತ್ತು ಹಾಕಿದರೆ ಮಾತ್ರ ಮಾನವ ಕಲ್ಯಾಣ ಸಾಧ್ಯ ಎಂದು ಮಾನವ ಧರ್ಮಕ್ಕೆ ಜಯವಾಗಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದ್ದರಿಂದ ಜಾತಿ ವಿಜಾತಿ ಎನ್ನದೇ ಆಧ್ಯಾತ್ಮಿಕ ನೀತಿಯೊಂದೇ ನಮ್ಮೆಲ್ಲ ಮಾನವ ಕಲ್ಯಾಣದ ಮಾರ್ಗವಾಗಿದೆ ಎಂದು ಭೃಂಗಿಮಠ ಪ್ರತಿಪಾದಿಸಿದರು. ಭಾರತೀಯ ಸಂಸ್ಕೃತಿಯ ಮೇಲೆ ಆಕ್ರಮಣಕ್ಕಾಗಿ ನಿರಂತರ ನೇರ ಮತ್ತು ಶೀತಲ ಸಮರ ನಡೆದಿದೆ. ಭಾರತೀಯ ಪರಂಪರೆಯ ಉತ್ತಮ ಸಂಸ್ಕೃತಿ ರಕ್ಷಿಸದಿದ್ದರೆ ಪಾಶ್ಚಾತ್ಯ ಸಂಸ್ಕೃತಿಯ ಪಟ್ಟಭದ್ರ ಹಿತಾಸಕ್ತಿಯ ಜನ ನಮ್ಮ ರಾಷ್ಟ್ರೀಯ ಉತ್ತಮ ಸಂಸ್ಕಾರ ಅಳಿಸಿ ಹಾಕುತ್ತಾರೆ. ಎಂತಹ ದುಷ್ಟನಿಂದ ಭಾರತೀಯ ಪ್ರಜೆಗಳು ಎಚ್ಚರವಿರಬೇಕು ಎಂದು ಕರೆಕೊಟ್ರು. ಬರೀ ಹಣದ ಬೆನ್ನು ಹತ್ತಿರುವ ಸಮಾಜದ ಹಲವು ಜನರು ತಂದೆ ತಾಯಿ, ಅಣ್ಣ ತಮ್ಮ, ಸ್ನೇಹ, ನಂಬಿಕೆ, ವಿಶ್ವಾಸಗಳಂತಹ ಅತ್ಯುತ್ತಮ ಮೌಲ್ಯಗಳಿಗೆ ಗಾಳಿಗೆ ತೂರಿ ಬರೀ ಅಪರಾಧಿಕ ಕೃತ್ಯಗಳನ್ನೇ ವೈಭೀಕರಿಸಿ ಸುಳ್ಳನ್ನೇ ವಿಜೃಂಭಿಸುತ್ತಿರುವ ಕೆಲವು ಜನರು ಸಮಾಜದಲ್ಲಿ ಸಮಾಜಘಾತುಕ ಕೆಲಸ ಮಾಡುತ್ತಿದ್ದು, ಅಂತಹವರಿಗೆ ಸಮಾಜದ ಪ್ರಜ್ಞಾವಂತರು ಛೀಮಾರಿ ಹಾಕಿ ಅಂತಹವರ ವಿರುದ್ಧ ಹೋರಾಟ ಮಾಡಬೇಕೆಂದು ಭೃಂಗಿಮಠ ಖಾರವಾಗಿ ನುಡಿದ್ರು. ವಿವೇಕಾನಂದರು, ಡಾಕ್ಟರ್ ಅಂಬೇಡ್ಕರ್ ಅವರು, ನೇತಾಜಿ ಅವರು ರಾಷ್ಟ್ರೀಯ ಸುರಕ್ಷತೆಯ ಅಂಶಗಳನ್ನು ಹೇಳಿದ್ದಾರೆ. ಅವುಗಳನ್ನು ಸದಾ ನಾವು ಮೆಲುಕು ಹಾಕಿ ಜೀವನದಲ್ಲಿ ಮುಂದೆ ಬರಬೇಕೆಂದ್ರು. ಈಶ್ವರ ರಾಜ ಗುಂಡಗುರ್ತಿ ಅವರು ಮಾತನಾಡಿ, ಗುರುಶಕ್ತಿ ಅರಿಯಬೇಕಾದರೆ ಗುರುವಿನ ಮೇಲೆ ಭಕ್ತಿ ಇಟ್ಟು ನಡೆಯಬೇಕು, ಅನುಭವಿಸಬೇಕು. ಆಗ ಗುರುವಿನ ಮಹತ್ವದ ಅರಿವಾಗುತ್ತದೆ ಎಂದು ಆಧ್ಯಾತ್ಮಿಕತೆ ಅಳವಡಿಕೆಯಿಂದ ತಮಗಾದ ಅನುಭವ ಹಂಚಿಕೊಂಡರು. ಅಧ್ಯಕ್ಷತೆ ವಹಿಸಿದ ಹಿರಿಯ ಸಂಗೀತ ವಿದ್ವಾಂಸರಾದ 80 ವರ್ಷದ ಅಮರಪ್ರಿಯ ಹಿರೇಮಠ ಅವರು ಮಾತನಾಡಿ, ಶಿವಯೋಗಿ ಶರಣಯ್ಯರು ಗುರು ತೋರಿದ ಮಾರ್ಗದಲ್ಲಿ ನಡೆದು ಸಾಧಿಸಿ ಅಮರರಾಗಿದ್ದಾರೆ ಎಂದರು. ಕಲಾವಿದ ಗುಂಡಣ್ಣ ಡಿಗ್ಗಿ ಅವರು ಮಾತನಾಡಿ, ಆಧ್ಯಾತ್ಮಿಕ ವಿಚಾರ ಹೊಂದಿರುವ ವ್ಯಕ್ತಿಗೆ ಆಧ್ಯಾತ್ಮಿಕತೆ ರಕ್ಷಾ ಕವಚ ಎಂಬ ದಂಡೋತಿಯ ಗದಿಗಯ್ಯ ಸ್ವಾಮೀಜಿ ಭೃಂಗಿಮಠ ಗುರುಗಳ ವಾಕ್ಯ ಎಂದಿಗೂ ಸತ್ಯವೆನಿಸುತ್ತದೆ ಎಂದ ಅವರು ತಮ್ಮ ಬದುಕಲ್ಲಿ ಆದ ಆಧ್ಯಾತ್ಮಿಕ ಅಂಶಗಳ ಅನುಭವವನ್ನ ಹಾಸ್ಯ ಚಟಾಕಿಯಲ್ಲೇ ಹೇಳಿದರು. ಕುಮಾರಿ ವೈಷ್ಣವಿ ಹಿರೇಮಠ, ಮೇಘನಾ ಹಿರೇಮಠ, ವಾಸವಿ ಹಿರೇಮಠ ಮತ್ತು ಡಾಕ್ಟರ್ ಶ್ವೇತಾ ಬಣಗಾರ್, ಮಹಾಲಕ್ಷ್ಮಿ ಪಸಾರ ಅವರು ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ರು.
ಭೀಮರಾಯ ಹೇಮನೂರು ನಿರೂಪಿಸಿದ್ರು. ಶ್ರೀಮತಿ ರೇಣುಕಾ ಶ್ರೀ ಬಸವರಾಜ ಹೂನಳ್ಳಿ ಉಪಸ್ಥಿತರಿದ್ದರು. ಶ್ರೀಮತಿ ಭಾರತಿ, ಗುರುದೇವಿ, ಸುಜ್ಞಾನಿ, ಸುಜಾತ, ಜ್ಯೋತಿ, ತನುಜ, ಕವಿತಾ ಹಾವೇರಿ, ಸುರೇಖಾ ಚಂದ್ರ, ಕಲಾ ಚಿನಮಳ್ಳಿ, ಸುನೀಲ್ ಸರ್, ಚಂದ್ರಶೇಖರ್ ಹಾವೇರಿ, ಎಸ್ಗಸ್ ಹಿರೇಮಠ, ಚಿನ್ನಪ್ಪ ಹಾಗರಗಿ, ಮಂಜುಳಾ, ಪೂಜಾ ಹಿರೇಮಠ, ದಯಾನಂದ ಹಿರೇಮಠ, ಕವಯಿತ್ರಿ ಕವಿತಾ ಹಿರೇಮಠ ಮುಂತಾದವರು ಪಾಲ್ಗೊಂಡಿದ್ರು. ರತ್ನಕಲಾ ಹಿರೇಮಠ ವಂದಿಸಿದ್ರು.
ಹಂದರ ಹಾಕಿದ್ದಾರೆ ನಿಮ್ಮೆಲ್ಲರ ಪ್ರೀತಿ ದ್ಯೋತಕವಾಗಿ ನನಗೆ ಹೂಹಾರ ಮಾಡಿ ಸತ್ಕಾರ. ಅದಕ್ಕಾಗಿ ಮೊಟ್ಟ ಮೊದಲು ಮಾಡಿದ ವೇದಿಕೆ ಮೇಲೆ ಎದುರು ಎದುರು ನಿಮ್ಮೆಲ್ಲ ಪರಿಶುದ್ಧ ಮನಸ್ಸಲ್ಲಿರುವ ಸಜ್ಜನ ಶ್ರೀ ಚರಣಿಗೆ ನನ್ನ ನಮಸ್ಕಾರ. ಬಹುತೇಕ ಮಾತನಾಡುವ ಸಮಯವಲ್ಲ, ಆದರೂ ಮಾತನಾಡುವುದು ನಾನು ಬಿಡುವುದಿಲ್ಲ. ನಾನು ಬದುಕಿನಲ್ಲಿ ವೃತ್ತಿಯಲ್ಲಿ ಹಣ ತಗೊಂಡು ಮಾತಾಡೋನು. ಅದರ ಅರ್ಥ ಹಂಗೆ ನೀವು ಬೇರೆ ತಗೊಂಡ್ರೆ ವಕೀಲರಂದ್ರೆ ಹಣ ತಗೊಂಡು ವಾದ ಮಾಡ್ತಾರೆ ಕೋರ್ಟಲ್ಲಿ ಅದಕ್ಕೆ. ಆದರೆ ಪ್ರವೃತ್ತಿಯಲ್ಲಿ ಹಣವಿಲ್ಲದೆ ಮಾತಾಡಿದವನು. ಬಹುತೇಕ ನೀವೆಲ್ಲ ನನ್ನನ್ನು ನೋಡಿ ಯಾವುದೋ ಲೋಕದಿಂದ ಯಾರೋ ವ್ಯಕ್ತಿ ಬಂದಿರಬೇಕು, ರಾಜಕೀಯ ವ್ಯಕ್ತಿಗಳನ್ನ ತಿಳ್ಕೊಂಡ್ರೆ ಅನ್ನಿಸ್ತದೆ ಕೆಲವು ಮಂದಿ. ಇದರ ಕೆಲವೊಂದು ಬಂಧುಗಳು ಇದ್ದಾರೆ, ಇದ್ರಾಗ ಭಾಳ ಖುಷಿ ಅನ್ನಿಸ್ತದೆ. ಬಟ್ ಭಾಳ ಕಷ್ಟಪಟ್ಟು ಹೋರಾಟ ಜೀವನ ಮಾಡಿ ನೀವೆಲ್ಲ ಕಲಬುರಗಿಯಲ್ಲಿ ಹೈಕೋರ್ಟ್ ನೋಡಿರಲ್ಲ, ಆ ಹೈಕೋರ್ಟ್ ಪೀಠಕ್ಕೆ ಅಮರಣ ಉಪವಾಸ ಸತ್ಯಾಗ್ರಹ ಕೂತು ಹೈಕೋರ್ಟ್ ಆಗೋವರೆಗೂ ಊಟ ಮಾಡದಿರ್ತಕ್ಕಂಥ ವ್ಯಕ್ತಿ ನಾನು. ನಿಮ್ಗೆ ಗೊತ್ತಿಲ್ಲ, ಭಾಳ ಜನರಿಗೆ ಗೊತ್ತಿಲ್ಲ. ಆ ಪತ್ರಿಕೆಯವರು ಮಾತ್ರ ಪ್ರತಿ ವರ್ಷ ಬರೀತಾರೆ, ಪ್ರತಿ ವರ್ಷ ಬರೀತಾರೆ ಅವರು. ಸೊ ಕೆಲವು ಸಂದರ್ಭದಲ್ಲಿ ಹೇಳ್ಕೋಬೇಕಾಗ್ತದೆ, ಕೆಲವು ಸಂದರ್ಭದಲ್ಲಿ ಹೇಳದೇ ಇರಬೇಕಾಗತ್ತೆ. ಆದ್ರೆ ಅಮರ್ ಹಿರೇಮಠ ಅವರ ಈ ಕಾರ್ಯಕ್ರಮಕ್ಕೆ ನಾನು ಬರೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ವಿಜಯಪುರದಲ್ಲಿ ನನ್ನ ಆತ್ಮೀಯ ಶಿಷ್ಯರು ಅವರು ಒಂದು ಬೇರೆ ಕಾರ್ಯಕ್ರಮ ಇತ್ತು, ಇಲ್ಲಿ ಇವತ್ತು ಇರಲೇಬೇಕಂದ್ರು ನಾನಿಲ್ಲ, ನಾ ಯಾರ ಶಿಷ್ಯ ಇದ್ದೀನಿ ಅವ್ರ ಕಾರ್ಯಕ್ರಮ ಮೊದಲು ಗುರು ಬಹಳ ಮುಖ್ಯ, ಅದಕ್ಕೋಸ್ಕರ ಹೋಗ್ಬೇಕು ಅಂತ. ಗುರು ಬಹಳ ಮುಖ್ಯ. ಯಾವಾಗ ಗುರುವನ್ನ ಯಾರು ಕಾಪಾಡ್ಕೊಳ್ತಾರೋ ಅದಕ್ಕೆ ಆರಂಭದಲ್ಲಿ ಮಾತನಾಡುವಾಗ ನಮ್ಮ ನಿರೂಪಕರು ಅದ್ಭುತವಾಗಿ ಮಾತನಾಡಿದ್ದಾರೆ. ನಾನು ಮಾತಾಡೋದಕ್ಕೆ ಯಾವ ವಿಷಯನೂ ಹುಟ್ಟಿಲ್ಲ ಅನ್ನಿಸ್ತದೆ. ಜೊತೆಗೆ ನಮ್ಮ ಅಣ್ಣವರು ಬಹಳ ಚೆನ್ನಾಗಿ ಮಾತಾಡಿದ್ರು, ಈಶ್ವರಣ್ಣವರು ಅದ್ಭುತವಾಗಿ ಅವರ ಅನುಭವನ ಹಂಚಿಕೊಂಡ್ರು. ಅನುಭವದ ಮುಂದೆ ಯಾವ ಅಮೃತನೂ ಇಲ್ಲ. ಆದರೆ ಅಮರ್ ಹಿರೇಮಠ ಸರ್ ಅವರ